Paytm ಏನಾಗ್ತಾ ಇದೆ, ಬ್ಯಾನ್ ಆಗ್ತಾ ಇದೆ, ಬ್ಯಾನ್ ಆಗ್ತಾ ಇದೆ, ಬ್ಯಾನ್ ಆಗ್ತಾ ಇದೆ. ಇವತ್ತಿನ Breaking news ಏನಪ್ಪಾ ಅಂದ್ರೆ, ಎಲ್ಲರೂ ಕೂಡ Paytm ban ಆಗ್ತಾ ಇದೆ, ಹೌದಲ್ವಾ? Paytm ban ಆಗ್ತಾ ಇದೆ. Paytm ಇನ್ ಮುಂದೆ ನಾನು ಯೂಸ್ ಮಾಡಕ್ ಆಗಲ್ಲ. Paytm ಇನ್ಮೇಲೆ Paytm ಅಂದ್ರೆ ಯು ಪಿ I ನಾನು ಟ್ರಾನ್ಸಾಕ್ಷನ್ ಮಾಡಕ್ ಆಗಲ್ಲ. ಇವಾಗ ಮಾಮೂಲಿ ನಾವು ಒಂದು ಟೀ ಕುಡಿಯಕ್ ಹೋಗ್ತಾ ಇರ್ತೀವಿ, ಮಾಮೂಲಿ ರೇಷನ್ ತರಕ್ ಹೋಗ್ತಾ ಇರ್ತೀವಿ, ತರಕಾರಿ ತರಕ್ ಹೋಗ್ತಾ ಇರ್ತೀವಿ. ಅಲ್ಲೆಲ್ಲ ನಾವು ಇವಾಗ ಕ್ಯಾಶ್ ಯಾರು ಇಟ್ಕೊಳ್ಳಲ್ಲ, ಹೌದಲ್ವಾ? ಸೊ ಕ್ಯಾಶ್ ಯಾರು ಇಟ್ಕೊಳ್ಳಲ್ಲ, ಯು ಪಿ ಐನ ನಾವು ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತೀವಿ, ಹೌದಲ್ವಾ? ಸೊ Paytm ಮುಖಾಂತರ, ಗೂಗಲ್ ಪೇ ಮುಖಾಂತರ, ಫೋನ್ ಪೇ ಮುಖಾಂತರ ನಾವೇನ್ ಮಾಡ್ತಾ ಇರ್ತೀವಿ, ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತೀವಿ. ಬಟ್ ಇವಾಗ ಬಂದಿರುವಂತ ನ್ಯೂಸ್, ಹೌದಲ್ವಾ, ಇವಾಗ ಬಂದಿರುವಂತ ನ್ಯೂಸ್, ತುಂಬಾ ಹರಿದಾಡ್ತಿರುವಂತ ನ್ಯೂಸ್, Paytm ban ಆಗ್ತಾ ಇದೆ, ಹೌದಲ್ವಾ? Paytm ban ಆಗ್ತಾ ಇದೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ದೀರಾ. ಖಂಡಿತವಾಗ್ಲೂ Paytm ban ಆಗ್ತಾ ಇದೆಯಾ? ಖಂಡಿತವಾಗ್ಲೂ ಆಗ್ತಾ ಇದೆ. ಬಟ್ ಯಾವ ತರ ಆಗ್ತಾ ಇದೆ, ಇದ್ರಲ್ಲಿ ಏನ್ ಬ್ಯಾನ್ ಮಾಡ್ತಾ ಇದ್ದಾರೆ, Paytmನೇ ಬ್ಯಾನ್ ಮಾಡ್ತಾ ಇದ್ದಾರಾ ಅಥವಾ ಅದ್ರೊಳಗಡೆ ಇರುವಂತ ಫ್ಯೂಚರ್ಸ್ನ ಬ್ಯಾನ್ ಮಾಡ್ತಾ ಇದ್ದಾರಾ ಅಂತ ತಿಳ್ಕೊಳ್ಳಿ. ಅದಕ್ಕೆ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ ಅಂತ ಹೇಳಿದ್ದು. ಆಮೇಲೆ ಖಂಡಿತವಾಗ್ಲೂ ನಿಮ್ಮ ಫ್ರೆಂಡ್ಸಿಗೆ ಇದನ್ನ ಶೇರ್ ಮಾಡುವಂತ ವಿಡಿಯೋನೇ. Paytm ban ಮಾಡ್ತಾ ಇದ್ದಾರಂತ ಎಲ್ಲ ಕಡೆ ನ್ಯೂಸ್ ಹರಿದಾಡ್ತಾ ಇದೆ. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ, ಈ ಇದ್ರಲ್ಲಿ Paytm bank ಅಂತ ಬಂದಿದೆ. ನಿಮ್ಗೆ ಗೊತ್ತಿರ್ಬೋದು, ಈ Paytm bank ಅಲ್ಲಿ ನಾವು ಲೋನ್ ತಗೋಬೋದಾಗಿತ್ತು. ಸೊ ಅಮೌಂಟ್ನ ಅದ್ರಲ್ಲಿ ನಾವು ಇವಾಗ ಬ್ಯಾಂಕಲ್ಲಿ ಏನೇನು ಸಿಗುತ್ತೆ ನಮಗೆ, ಇವಾಗ ಮಾಮೂಲಿ ಎಸ್ ಬಿ I ಆಯ್ತು, ಯಾವುದೋ ಒಂದು ಸಮಥಿಂಗ್, ಯಾವುದೇ ಬ್ಯಾಂಕ್ ಆಗಿರ್ಲಿ, ಅದ್ರಲ್ಲಿ ಏನ್ ಫ್ಯೂಚರ್ಗಳು ನಿಮ್ಗೆ ಸಿಗುತ್ತೋ ಅದೇ ತರ ಇದ್ರಲ್ಲಿ Paytm bank ಅಂತ ಬಂದಿತ್ತು. ಆ ಬ್ಯಾಂಕ್ನ ಏನ್ ಮಾಡ್ತಿದ್ದಾರೆ, ರಿಮೂವ್ ಮಾಡ್ತಿದ್ದಾರೆ, ಅಂದ್ರೆ ಬ್ಯಾನ್ ಮಾಡ್ತಾ ಇದ್ದಾರೆ. ಓನ್ಲಿ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತಿರೋದು Paytm ban ಮಾಡ್ತಾ ಇಲ್ಲ, ಓಕೆನಾ? ಕ್ಲಿಯರ್ ಆಯ್ತಾ? Paytm ban ಮಾಡ್ತಾ ಇಲ್ಲ, ಯಾರು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ. Paytm ban ಮಾಡ್ತಾ ಇಲ್ಲ, Paytm ಬ್ಯಾಂಕ್ನ ಅವ್ರೇನ್ ಮಾಡ್ತಿದ್ದಾರೆ, ಬ್ಯಾನ್ ಮಾಡ್ತಾ ಇದ್ದಾರೆ. ಸೊ ಯಾಕಂತಂದ್ರೆ ಅದ್ರಲ್ಲಿ ಮೇಲ್ಗಡೆಯಿಂದ ಅಂತ ಬಂದಿರುವಂತ ಇದು ನ್ಯೂಸು, ಅಂದ್ರೆ ಆರ್ ಬಿ I ಕಡೆಯಿಂದ ಬಂದಿರುವಂತದ್ದು ಇದು, ಬ್ಯಾಂಕ್ನ ನೀವು ಬ್ಯಾನ್ ಮಾಡಿ ಅಂತ. ಸೊ ಅವ್ರೇನ್ ಮಾಡ್ತಿದ್ದಾರೆ, ಬ್ಯಾಂಕ್ನ ಬ್ಯಾನ್ ಮಾಡ್ತಾ ಇದ್ದಾರೆ. ಸೊ ನಾವ್ ಅದ್ರಲ್ಲಿ ಇವಾಗ ಅಮೌಂಟ್ನ ಇಡಕ್ಕಾಗಲ್ಲ, ಆಮೇಲೆ ಲೋನ್ನ ತಕ್ಕೊಳಕ್ಕಾಗಲ್ಲ, ಮಾಮೂಲಿ ಟ್ರಾನ್ಸಾಕ್ಷನ್ನ ಮಾಡ್ಬೋದು. ಇದನ್ನ ಟೈಮ್ ಕೊಟ್ಟಿದ್ದಾರೆ, ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ತನಕ ಟೈಮ್ ಕೊಟ್ಟಿದ್ದಾರೆ. ಇನ್ನು ನೀವೆಲ್ಲ ಅದ್ರಲ್ಲಿ ಯಾರೆಲ್ಲ ಬ್ಯಾಂಕ್ನ ಯೂಸ್ ಮಾಡ್ತಾ ಇದ್ದೀರಾ ಎಲ್ಲನೂ ಕೂಡ ನೀವು ಅದನ್ನ ತಕೊಂಡು ಮಾಮೂಲಿ ಇಟ್ಕೊಳ್ಳಿ, ಮಾಮೂಲಿ ಟ್ರಾನ್ಸಾಕ್ಷನ್ ಮಾಡ್ಬೋದು. ಬಟ್ ಬ್ಯಾಂಕ್ ಇರಲ್ಲ. ಸೊ ಬ್ಯಾಂಕಲ್ಲಿ ಇರುವಂತ ಅಮೌಂಟ್ ಅಂದ್ರೆ Paytm bank ಅಂತ ಬಂದಿದೆ ಅಂತ ಹೇಳಿದ್ನಲ್ವಾ, ಅದನ್ನ ಆಲ್ಮೋಸ್ಟ್ ಇವಾಗೆಲ್ಲ ಜನ ಯೂಸ್ ಮಾಡ್ತಿರ್ಬೋದು. ಯೂಸ್ ಮಾಡದೇ ಇರೋರ್ಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂದ್ರೆ ಓಕೆ ಪರವಾಗಿಲ್ಲ, ನೀವು ಇವಾಗ ಏನ್ ಮಾಡ್ತಾ ಇದ್ದೀರಾ ಅದಿರ್ಲಿ. ಬಟ್ ಮಾಡ್ತಾ ಇರೋರು, ಬ್ಯಾಂಕ್ನ ಯೂಸ್ ಮಾಡ್ತಾ ಇರೋರು ಏನ್ ಮಾಡಿ, ಅಮೌಂಟ್ನ ತಕ್ಕೊಳ್ಳಿ. ಇಪ್ಪತ್ತೊಂಬತ್ತನೇ ತಾರೀಕು, ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಲಾಸ್ಟ್ ಇರೋದು. ಸೊ ನೀವು ಅಮೌಂಟ್ನ ತಕ್ಕೊಂಡು ಇಟ್ಕೊಳ್ಳಿ, ಯಾಕಂದ್ರೆ ಮತ್ತೆ ನಾಳೆ ನಿಮಗೆ ಪ್ರಾಬ್ಲಮ್ ಆಗ್ಬೋದು. ಮಾಮೂಲಿ Paytm ನೀವು ಹೆಂಗ್ ಯೂಸ್ ಮಾಡ್ತೀರಾ ಅದನ್ನ ಮಾಡ್ಬೋದು. ಬ್ಯಾಂಕ್ ಮಾತ್ರ ಬ್ಲಾಕ್ ಮಾಡ್ತಿದ್ದಾರೆ, ಅಂದ್ರೆ ಬ್ಯಾಂಕ್ ಮಾತ್ರ ರಿಮೂವ್ ಮಾಡ್ತಿದ್ದಾರೆ, Paytm ಬ್ಯಾಂಕ್ನ ಮಾತ್ರ ರಿಮೂವ್ ಮಾಡ್ತಿದ್ದಾರೆ. ಯಾರು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ, ಗೊತ್ತಾಯ್ತಾ? ಇದು ಮುಖ್ಯವಾದ ವಿಚಾರನೆ. ಯಾಕಂದರೆ ತುಂಬ ಜನ ಅಂದ್ಕೊಂಡಿದ್ರಿ ಪೇಟಿಎಮ್ ಏನಾಗ್ತಾ ಇದೆ, ಬ್ಯಾನ್ ಆಗ್ತಾ ಇದೆ, ಬ್ಯಾನ್ ಆಗ್ತಾ ಇದೆ, ಬ್ಯಾನ್ ಆಗ್ತಾ ಇದೆ, ಎಲ್ಲ ಕಡೆ ನ್ಯೂಸ್ ಹರಿದಾಡ್ತಾ ಇತ್ತು. ಸೊ ಅದಕ್ಕೋಸ್ಕರ ಇವಾಗ ಪೇಟಿಎಮ್ ಬ್ಯಾನ್ ಆಗ್ತಾ ಇಲ್ಲ, ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಪೇಟಿಎಮ್ ಬ್ಯಾಂಕ್ನ ಏನು ಮಾಡ್ತಿದ್ದಾರೆ, ರಿಮೂವ್ ಮಾಡ್ತಾ ಇದ್ದಾರೆ, ಓಕೆನಾ? ಗೊತ್ತಾಯ್ತಾ? ಖಂಡಿತವಾಗ್ಲೂ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಮುಖ್ಯವಾದಂಥ ವಿಚಾರ ಇದು. ಆಮೇಲೆ ಎಲ್ಲರೂ ಕೂಡ ಪೇಟಿಎಮ್ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗಲ್ಲ ಅಂತ ಎಲ್ಲರೂ ಕೂಡ ಡಿಲೀಟ್ ಮಾಡ್ಕೊಂಡ್ಬಿಡ್ತೀರಾ, ಆ ಥರ ಏನು ಮಾಡ್ಕೋಬೇಡಿ. ಪೇಟಿಎಮ್ಮಿಂದ ತುಂಬ ಯೂಸ್ ಇದೆ, ಪೇಟಿಎಮ್ನ ಯೂಸ್ ಮಾಡಿ, ಪೇಟಿಎಮ್ ಬ್ಯಾಂಕ್ನ ರಿಮೂವ್ ಮಾಡಿ, ಓಕೆನಾ? ಅಮೌಂಟ್ ಇದ್ದರೆ ತಕ್ಕೊಂಡು ನೀವು ಬೇರೆ ಬ್ಯಾಂಕ್ಗೆ ಹಾಕೋಬೋದು. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿರುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಿರುವಂಥ ಎಲ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದೆ ಬರುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾ ಇರುತ್ತೆ. Bye guys.